Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇನ್ನೇನು ಯುಗಾದಿ ಹಬ್ಬ ಹತ್ತಿರ ಬಂದೇ ಬಿಡ್ತು, ಅದಕ್ಕೋಸ್ಕರನೇ ನಾನು ಹೋಳಿಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಹೋಳಿಗೆಗೆ ಬೇಕಾದಂಥ ಸಾಮಾನುಗಳು: ಒಂದು ಕಪ್ಪು ಕಡಲೆಬೇಳೆ, ಒಂದು ಕಪ್ಪು ಬೆಲ್ಲ, ಇದು ಅಕ್ಕಿ ಹಿಟ್ಟು, ಹೋಳಿಗೆ ರವೆ, ಚಿರೋಟಿ ರವೆ ಅಂತಾರಲ್ಲ ಅದು, ಇದು ಹೋಳಿಗೆ ರವೆ, Maida ಹಿಟ್ಟು, ನೀರು ಮತ್ತು ಎಣ್ಣೆ, ಇದು ಸ್ವಲ್ಪ ಉಪ್ಪು, ಅರಿಶಿನ. ಇಷ್ಟು ಸಾಮಾನುಗಳು ಬೇಕು.
ಬೇಳೆನ ಒಂದು ಸಲ ತೊಳ್ಕೊಂಬಿಡಿ. ಈ ಥರ ತೊಳ್ಕೊಂಬಿಟ್ಟು ನಮಗೆ ಈ ಬೇಳೆ ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಅದಕ್ಕೆ ಹಾಕಿ ಬೇಯಲಿಕ್ಕೆ ಇಡಬೇಕು. ಬೇಳೆಯನ್ನು ತೊಳೆದ್ಬಿಟ್ಟು ಈಗ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ ನೋಡಿರಿ. ಇದು ಬೇಳೆ ಚೆನ್ನಾಗಿ ಬೇಯಬೇಕಿದು. ಸ್ಟವ್ ಆನ್ ಮಾಡಿ ಬೇಯಲಿಕ್ಕೆ ಇಟ್ಬಿಡೋಣ. ಅಷ್ಟರಲ್ಲೇ ಹಿಟ್ಲಾಗೆ ಹಿಟ್ಟು ಹಿಟ್ಟು ಕಲಸಿಟ್ಕೋಬೇಕು. ಚಿರೋಟಿ ರವೆ, ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಬೇಕು. ಸ್ವಲ್ಪ Maida ಹಿಟ್ಟು ಹಾಕ್ಕೋಬೇಕು. ಬೇಕು ಅಂತಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬಿಟ್ಟರು ನಡೀತದೆ. ಈಗ ನಾವಿದನ್ನ ಒಂದು ಸಲ ಎಲ್ಲ ಚೆನ್ನಾಗಿ ಕೈ ಆಡ್ಕೋಬೇಕು. ಇದನ್ನ ಕೈ ಆಡಿಕೊಂಡು ಈಗ ನೀರು ಹಾಕಿ ಕಲಿಸ್ಬೇಕು. ಈ ಹಿಟ್ಟನ್ನು ಈ ಥರ ಕಲಿಸ್ಬೇಕು ನೋಡಿರಿ. ಇದನ್ನ ಗಟ್ಟಿಗೆ ಕಲಸಿಟ್ಕೊಳ್ಳಿ. ಬೇಕು ಅಂತಂದರೆ ಆಮೇಲೆ ನೀರು ಹಾಕಿ ಕಲಿಸ್ಕೊಳ್ಳೋಕೆ ಬರ್ತದೆ. ನಾವೀಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಮುಚ್ಚಿಟ್ಬಿಡ್ಬೇಕು. ಇದನ್ನ ಒಂದು ತಾಸು ನೆನೆಲಕ್ಕೆ ನೆನೆಲಕ್ಕೆ ಇಡಬೇಕು. ಒಂದು ತಟ್ಟೆ ಮುಚ್ಚಿ ಇಟ್ಬಿಡ್ಬೇಕು ನೋಡಿರಿ ಈ ಥರ. ಈಗ ನಾವು ಇಲ್ಲಿ ಬೇಳೆನ ಬೇಯಲಿಕ್ಕೆ ಇಟ್ಟಿದ್ವಲ್ಲ ನೋಡಿರಿ, ಇದು ಇಷ್ಟು ಬೆಂದರೆ ಸಾಕು. ಈಗ ಈ ಬೇಳೆನ ಸೋಸ್ಕೊಂಬಿಡ್ಬೇಕು, ಕಟ್ಟೆಲ್ಲ ತಕ್ಕೊಂಬಿಡ್ಬೇಕು. ಬರೀ ಬೇಳೆ ಅಷ್ಟೇ ಇಟ್ಕೋಬೇಕು ನಾವು. ಈ ಬೇಳೆನ ಮತ್ತೆ ಅದೇ ಕುಕ್ಕರ್ನಲ್ಲಿ ಹಾಕಿ ಇಡಬೇಕು ನೋಡಿ ಅದನ್ನ. ಈಗ ಈ ಬೇಳೆದು ಕುಕ್ಕರ್ ತಂದು ಸ್ಟವ್ ಮೇಲೆ ಇಟ್ಬಿಟ್ಟು ಸ್ಟವ್ನ ಆನ್ ಮಾಡ್ಕೊಳ್ಳಿ. ಸ್ಟವ್ ಮಾತ್ರ ಸಿಮ್ನಲ್ಲೇ ಇಟ್ಕೊಳ್ಳಿ. ಈಗ ನಾವು ಬೆಲ್ಲನ ಹಾಕ್ತಾಯಿದ್ದೀವಿ ನೋಡಿ. ಇನ್ನೂ ಸ್ವಲ್ಪ ಸಿಹಿ ಬೇಕು ಅಂತಂದರೆ ನೀವು ಇನ್ನೂ ಸ್ವಲ್ಪ ಬೆಲ್ಲನ ಹಾಕ್ಕೋಬೋದು. ಈಗ ಇದು ಬೇಳೆ ಮತ್ತು ಬೆಲ್ಲ ಎಲ್ಲದನ್ನು ಚೆನ್ನಾಗಿ ಒಂದು ಸಲ ಕೈ ಆಡ್ಕೊಳ್ಳಿ. ಕೈ ಆಡಿಕೊಂಡು ಅವೆಲ್ಲ ಹೊಂದ್ಕೋಬೇಕು. ಆ ಥರ ಕೈ ಆಡಿಕೊಂಡು ಬೇಯಲಿಕ್ಕೆ ಇಟ್ಬಿಡಿ. ಈಗಿದು ಕುದೀತಾ ಇದೆ ನೋಡಿರಿ. ಇನ್ನೂ ಸ್ವಲ್ಪ ಕುದಿಬೇಕಿದು. ಈಗ ನಾವು ಇದಕ್ಕೆ ಏಲಕ್ಕಿನ ಹಾಕಿದ್ದೀವಿ ನೋಡಿರಿ, ಮೂರು ಏಲಕ್ಕಿ ಹಾಕಿದ್ದೀನಿ. ಈಗಿದು ಚೆನ್ನಾಗಿ ಕುದ್ದು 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 ಸ್ವಲ್ಪ ಅದು ಗಟ್ಟಿ ಆಗಬೇಕು, ಅಲ್ಲಿ ತನಕ ಕುದಿಸ್ಬೇಕು ಇದನ್ನ. ಈ ಥರ ಗಟ್ಟಿ ಆಗಬೇಕು ನೋಡ್ರಿ ಅದು. ಆವಾಗ ನಾವು ಅದನ್ನ ಕೆಳಗಿಳಿಸ್ಬೇಕು. ಈಗ ಇದನ್ನು ಆರ್ಲಿಕ್ಕೆ ಇಡಬೇಕು. ಇದು ಈ ಥರ ಆರಬೇಕು ನೋಡಿರಿ, ತಣ್ಣಗಾಗಬೇಕು, ಈ ಥರ ಗಟ್ಟಿ ಆಗ್ತದೆ. ಆವಾಗ ನಾವು ಮಿಕ್ಸಿ ಜಾರ್ನಲ್ಲಿ ಇದನ್ನು ಹಾಕಿ ಸಣ್ಣಗೆ ರುಬ್ಕೊಂಬರ್ಬೇಕು. ಇದೀಗ ಇದನ್ನ ರುಬ್ಕೊಂಬಂದಿದ್ದು ನೋಡ್ರಿ. ಈ ಥರ ಮೆತ್ತಗಾಗಬೇಕು ಹೂರಣ. ಮೆತ್ತಗಾದ್ರೆ ಮಾತ್ರ ಹೋಳಿಗೆ ಚೆನ್ನಾಗೇ ಬರ್ತವೆ.
ಇದು ನಾನು ಹೇಳಿದ್ದು ಮೆಜರ್ಮೆಂಟ್ ಪ್ರಕಾರ ಹಾಕಿದ್ರಂದರೆ ಈ ಥರನೇ ಗಟ್ಟಿಗೆ ಬರ್ತದೆ. ಅಕಸ್ಮಾತ್ ನಿಮಗೆ ಗಟ್ಟಿ ಆಯಿತು ಅಂತಂದರೆ ನಿಮ್ಮ ಕಟ್ಟು ತೆಗೆದಿಟ್ಕೊಂಡಿದ್ವಲ್ಲ ಆ ಕಟ್ಟನ್ನು ಹಾಕಿ ಸ್ವಲ್ಪ ರುಬ್ಕೋಬೋದು. ನಿಮಗೆ ಭಾಳ ನೀರಾಗಿತ್ತು ಅಂತಂದರೆ, ಈಗ ಹೊಸ್ದಾಗಿ ಮಾಡ್ಕೋತಾ ಇರ್ತೀರಲ್ಲ ಅವರು, ನೀರಾಗಿತ್ತು ಅಂತಂದರೆ ಅವರಿಗೆ ಅವಲಕ್ಕಿ ಪುಡಿ ಆದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಪುಟಾಣಿ ಪುಡಿ ಇರ್ತದಲ್ಲ ಅದನ್ನು ಹಾಕ್ಕೊಂಡು ಈ ಥರ ಗಟ್ಟಿ ಮಾಡ್ಕೋಬೋದು ನೋಡಿರಿ. ಈಗ ನಾವು ಹಿಟ್ಟು ಕಲಸಿಟ್ಟಿದ್ವಲ್ಲ ಅದು ಈ ಥರ ಆಗುತ್ತೆ ನೋಡಿರಿ, ಗಟ್ಟಿಗೆ ಆಗಿರುತ್ತದೆ. ಇದನ್ನು ನಾವು ಕುಟ್ಕೋಬೇಕೀಗ. ಇದು ನಾವು ಕಣಕ ನೆನೆ ಇಟ್ಕೊಂಡಿದ್ವಲ್ಲ ಇದನ್ನು ಈ ಥರ ಗುಂಡ್ಕಲ್ ತೊಗೊಂಡು ಕುಟ್ಟಬೇಕು, ಚೆನ್ನಾಗಿ ಮೆತ್ತು ಕುಟ್ಟಬೇಕು. ಅದನ್ನು ಮೆತ್ತು ಕುಟ್ಟಿದ್ರೆ ಹೋಳಿಗೆ ಚೆನ್ನಾಗಿ ಬರ್ತಾವಂತಂದು ಹೇಳಿ ನಮ್ಮ ಅತ್ತೆ ಹೇಳ್ತಾ ಇದ್ರು ನೋಡಿ. ಈಗ ಕಣಕಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟಿರಬೇಕು. ಈಗ ಒಂದು ಸ್ವಲ್ಪ ಹಿಟ್ಟು ಈ ಥರ ಹಿಟ್ಟು ತೊಗೊಂಡು ಅದಕ್ಕೆ ನಾವು ಮಾಡಿಟ್ಕೊಂಡಿದ್ವಲ್ಲ ಹೂರ್ಣನ ಇದನ್ನು ತುಂಬಬೇಕು ನೋಡ್ರಿ. ಈ ಥರ ತುಂಬಬೇಕು, ಇಷ್ಟು ಚೆನ್ನಾಗಿ ತುಂಬಬೇಕು ಇದನ್ನ. ಈಗ ಇದು ಈ ಥರ ತುಂಬಿ ಇಟ್ಕೊಂಡಿದ್ದೀನಿ ನೋಡ್ರಿ, ಲಟ್ಸೋದನ್ನ ತೋರಿಸ್ತೀನಿ. ಈಗ ನಾವು ಈ ಹೋಳಿಗೆನ ನಾವು ಒಂದು ಬಟ್ಟೆ ಹಾಕಿ ಅದ್ರ ಮೇಲೆ ನಾವು ಹೋಳಿಗೆನ ಮಾಡೋದು. ಇದೇ ರೀತಿಯೇ ನಾವು ಹೋಳಿಗೆ ಮಾಡೋದು. ನೀವೆಲ್ಲ ಯಾವ ರೀತಿ ಮಾಡ್ತೀರಿ ಅಂತಂದು ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದು ನಮ್ಮ ಅತ್ತೆ ಮನೆಯಲ್ಲಿ ಇದೇ ರೀತಿ ಮಾಡ್ತಾಯಿದ್ರು, ನಾನು ಅದಕ್ಕೋಸ್ಕರ ಇದೇ ರೀತಿಯೇ ಮಾಡ್ತೀನಿ. ನಾವು ಇದರಲ್ಲಿ ಅಕ್ಕಿ ಹಿಟ್ಟು ಇಟ್ಕೊಂಡಿದ್ವಲ್ಲ ಆ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಇದು ತುಂಬಿಟ್ಕೊಂಡಿದ್ವಲ್ಲ ಹೋಳಿಗೆದು ಅದನ್ನು ತೊಗೊಂಡು ಲಟ್ಟಿಸ್ಬೇಕು ನೋಡಿರಿ ಈ ಥರ. ಈಗ ಇದನ್ನು ಲಟ್ಟಿಸ್ತಾ ಇದ್ದೀವಿ ನೋಡಿರಿ. ಇದನ್ನು ಸುತ್ತಲೂ ಲಟ್ಟಿಸ್ಕೋತಾ ಬರಬೇಕು. ಇದನ್ನು ನಡುಕೆ ಭಾಳ ಲಟ್ಟಿಸ್ಬೇಡ್ರಿ, ಸುತ್ತಲೂ ಲಟ್ಟಿಸ್ಕೋತ ಬಂದರೆ ಚೆನ್ನಾಗಿ ನೀಟಾಗಿ ಬರ್ತದೆ ನೋಡಿರಿ. ಈ ಥರ ನೀಟಾಗಿ ಬರ್ತದೆ. ಅದನ್ನು ನಾವೇನು ಮಾಡಬೇಕಂದ್ರೆ ಹಿಂಗೆ ಲಟ್ಟಿಸ್ಕೋತ ಹೋಗಬೇಕು, ದೊಡ್ಡದಾಗಿ ಬರ್ತದೆ. ನಾನು ಹೇಳಿದ್ನಲ್ಲ ಅದೇ ಥರ ಎಲ್ಲ ಹೂರಣ ಕಣಕ ಅದೆಲ್ಲ ರೆಡಿ ಮಾಡ್ಕೊಂಡಿದ್ರಂದರೆ ನೀಟಾಗಿ ಯಾರಾದರೂ ಮಾಡ್ಬೋದು, ಅಷ್ಟು ನೀಟಾಗಿ ಬರ್ತವೆ ನೋಡಿರಿ. ನಮ್ಮ ಅತ್ತೆ ಮನೆಯಲ್ಲಿ ಇನ್ನೂ ನಮ್ಮ ಅತ್ತೆ ಇನ್ನೂ ದೊಡ್ಡ ದೊಡ್ಡದು ಮಾಡ್ತಾಯಿದ್ರು, ಇದೇ ಥರ ಮೆಜರ್ಮೆಂಟೇ ಇರ್ತಾಯಿತ್ತು. ಅದಕ್ಕೋಸ್ಕರ ನೀವು ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರ್ತದೆ, ನೀಟಾಗಿ ಬರ್ತದೆ. ಸ್ಟೌವು ಆನ್ ಮಾಡ್ತಾಯಿದ್ದೀನಿ. ಈಗ ಹಂಚು ಕಾದಿದೆ ನೋಡಿರಿ. ಇದಕ್ಕೀಗ ನಾವು ಸ್ವಲ್ಪ ಎಣ್ಣೆನ ಹಾಕಬೇಕು, ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ಹಾಕಬೇಕು. ಈಗ ಈ ಹೋಳಿಗೆನ ತೊಗೊಂಡು ಈಗ ಇದ್ರ ಮೇಲೆ ಹಂಚಿನ ಮೇಲೆ ಹಾಕ್ತಾಯಿದ್ದೀವಿ ನೋಡಿರಿ. ಇದು ಸ್ವಲ್ಪ ಬೇಯಬೇಕು ಮೇಲ್ಗಡೆ. ಈಗ ಇದು ನೋಡಿರಿ ಸೊ ಸ್ವಲ್ಪ ಕೆಳಗಡೆ ಬೆಂದಿರುತ್ತೆ. ಈಗ ನಾವು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಬೇಕು, ಸ್ವಲ್ಪನೇ ಹಾಕಿರಿ ಸಾಕು. ಈಗ ಇದನ್ನ ನಾವು ತಿರುವಿ ಹಾಕ್ಬೇಕು ನೋಡಿರಿ. ಈ ಥರ ಹಾಕಬೇಕು. ಹಾಕಿಬಿಟ್ಟು ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕಬೇಕು, ಸ್ವಲ್ಪ ಹಾಕಿರಿ ಸಾಕು, ಜಾಸ್ತಿ ಏನು ಬೇಡ. ಈಗ ಇದನ್ನ ಹಾಕಿ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೋಬೇಕು. ಈಗಿದು ರೆಡಿಯಾಗಿದೆ ನೋಡಿರಿ. ನಾವು ಎಣ್ಣೆನ ಜಾಸ್ತಿ ಹಾಕೋದೇ ಇಲ್ಲ ಹೋಳಿಗೆಗೆ, ಇಷ್ಟೇ ನಾವು ಈ ಮಾಡೋದು ನಾವು. ಆಮೇಲೆ ತುಪ್ಪ ಮತ್ತು ಹಾಲು ಹಾಕ್ಕೊಂಡು ತಿಂತೀವಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.